ಎಫ್ ಡಿಲಿ ಸೆವೆನ್ ಪರ್ಸೆಂಟ್ returns ಬರುತ್ತೆ ಅಂತ ಅಂತಾರೆ, ಆದರೆ ಅದರಲ್ಲಿ ನಿಜವಾಗ್ಲೂ ಸೆವೆನ್ ಪರ್ಸೆಂಟ್ returns ಬರುತ್ತಾ? ತುಂಬ ಜನ ಇದನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಯಾಕೆ ಅಂತಂದರೆ ಎಫ್ ಡಿಲಿ ಸೆವೆನ್ ಪರ್ಸೆಂಟ್ returns ಬರುತ್ತೆ ಅಂತ ಹೇಳ್ತಾರೆ ಬ್ಯಾಂಕಲ್ಲಿ, ಆದರೆ ನಿಜವಾಗ್ಲೂ by the end of the day ನಿಮಗೆ ಸೆವೆನ್ ಪರ್ಸೆಂಟ್ returns ಬರಲ್ಲ. ಅದು ಹೇಗೆ, ಯಾಕೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ನಾನು ಹತ್ತು ವರ್ಷದಿಂದ ಸ್ಟಾಕ್ ಮಾರ್ಕೆಟ್ ಮತ್ತು ಫೈನಾನ್ಸ್ನಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ನಿಮಗೆ ಫೈನಾನ್ಸ್ ಫ್ಯಾಕ್ಟ್ಸ್ ಮತ್ತು ಸ್ಟಾಕ್ ಮಾರ್ಕೆಟ್ ಫ್ಯಾಕ್ಟ್ಸ್ನ ಈಸಿಯಾಗಿ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನೀವೇನಾದರೂ ಎಫ್ ಡಿಯಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತಂದರೆ ಮೇಯ್ನ್ ಆಗಿ ಎರಡು ಪಾಯಿಂಟ್ನ ತಲೆಯಲ್ಲಿ ಇಟ್ಕೋಬೇಕಾಗುತ್ತೆ. ಒಂದು, ಎಫ್ ಡಿ ಅಥವಾ fixed deposit income is taxable ಅಂತಂದ್ರೆ ಏನು? ಫಿಕ್ಸೆಡ್ ಡೆಪಾಸಿಟ್ ಇನ್ಕಮ್ಗೂ ಟ್ಯಾಕ್ಸ್ ಹಾಕ್ತಾರೆ. ಎಕ್ಸಮ್ಷನ್ ಲಿಮಿಟ್ನ ಮೀರಿ ಫಿಕ್ಸೆಡ್ ಡೆಪಾಸಿಟ್ ಅಲ್ಲಿ ಯಾರಾದರೂ ಇನ್ಕಮ್ ತಗೋತಿದ್ದಾರೆ ಅಂತಂದ್ರೆ ಅದಕ್ಕೆ ನೀವು ಗೌರ್ಮೆಂಟಿಗೆ ಇನ್ಕಮ್ ಟ್ಯಾಕ್ಸ್ನ ಕಟ್ಟಬೇಕಾಗತ್ತೆ. ಸೆಕೆಂಡ್ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಎಷ್ಟೊಂದು ಜನ ಫಿಕ್ಸೆಡ್ ಡೆಪಾಸಿಟ್ ಅಲ್ಲಿ ಮರೆಯೋದು ಏನು ಅಂತಂದ್ರೆ ಇನ್ಫ್ಲೇಷನ್. ಪ್ರತಿ ವರ್ಷ ನಮ್ಮ ಭಾರತದಲ್ಲಿ ಐದರಿಂದ ಆರು ಪರ್ಸೆಂಟು ಇನ್ಫ್ಲೇಷನ್ ಆಗುತ್ತೆ. ಈ ಇನ್ಫ್ಲೇಷನ್ ಅಂತಂದ್ರೆ ಏನು? ಇನ್ಫ್ಲೇಷನ್ is nothing but ಆ ದುಡ್ಡು ತನ್ನ ಪರ್ಚೇಸಿಂಗ್ ಪವರ್ನ ಕಳ್ಕೊಳ್ಳೋದು. ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ, ಈಗ ಹತ್ತು ವರ್ಷದಿಂದ ಒಂದು ಲೀಟ್ರ್ ಪೆಟ್ರೋಲು ಐವತ್ತು ರೂಪಾಯಿ ಇತ್ತು. ಇವತ್ತು ಅದೇ ಒಂದು ಲೀಟ್ರ್ ಪೆಟ್ರೋಲು ನೂರು ರೂಪಾಯಿ ಆಗಿದೆ. ಅಂತಂದ್ರೆ ಏನು? ವ್ಯಾಲ್ಯೂ ಆಫ್ ಗೂಡ್ಸ್ ಅಂದ್ರೆ ಗೂಡ್ಸಿನ ಬೆಲೆ ಜಾಸ್ತಿ ಆಗಿದೆ, ನಿಮ್ಮ ದುಡ್ಡಿನ ಬೆಲೆ ಕಡಿಮೆ ಆಗಿದೆ. ಅಂದ್ರೆ ದುಡ್ಡು ತನ್ನ ಪರ್ಚೇಸಿಂಗ್ ಪವರ್ನ ಕಳ್ಕೊಂಡಿದೆ. ಅದೇ ಒಂದು ಲೀಟ್ರ್ ಪೆಟ್ರೋಲ್ಗೆ ಹತ್ತು ವರ್ಷದಿಂದ ಐವತ್ತು ರೂಪಾಯಿ ಕೊಡ್ತಿದ್ವಿ, ಇವತ್ತು ಅದೇ ಒಂದು ಲೀಟ್ರ್ ಪೆಟ್ರೋಲ್ಗೆ ನೂರು ರೂಪಾಯಿ ಕೊಡಬೇಕಾಗತ್ತೆ. ಈಗ ಒಂದು ಸಣ್ಣ ಎಕ್ಸಾಂಪಲ್ ತಗೊಂಡು Fixed Deposit, ಇನ್ಫ್ಲೇಷನ್ ಮತ್ತು ಟ್ಯಾಕ್ಸ್ ಈ ಮೂರನ್ನು ಕ್ಯಾಲ್ಕುಲೇಟ್ ಮಾಡಿದ್ರೆ by the end of the day ಎಂಡಲ್ಲಿ fixed deposit ಮಾಡಿರೋರಿಗೆ ನಿಜವಾದ returns ಎಷ್ಟು ಬರುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡೋಣ. ಯಾರಾದರೂ ಎಫ್ ಡಿನಲ್ಲಿ ಹತ್ತು ಲಕ್ಷ ಏಳು ಪರ್ಸೆಂಟ್ ಹಂಗೆ ಯಾವುದಾದ್ರೂ ಬ್ಯಾಂಕಲ್ಲಿ ಇಟ್ಟಿದ್ದಾರೆ ಅಂತಂದ್ರೆ ವರ್ಷಕ್ಕೆ ಎಪ್ಪತ್ತು ಸಾವಿರ returns ಬರಬೇಕು. ಇವಾಗ ಏನಾಗುತ್ತೆ, ಆ ಎಪ್ಪತ್ತು ಸಾವಿರ returns ನೀವೇನಾದರೂ ನಾನ್ ಸೀನಿಯರ್ ಸಿಟಿಸನ್ ಆಗಿದ್ದರೆ ಎಕ್ಸಮ್ಷನ್ ಲಿಮಿಟ್ ಬಂದು, ಟ್ಯಾಕ್ಸ್ ಎಕ್ಸಮ್ಷನ್ ಲಿಮಿಟ್ ಬಂದು ಅಥವಾ T D S exemption limit ಬಂದು ಐವತ್ತು ಸಾವಿರ. ಸೊ ಈ ಐವತ್ತು ಸಾವಿರ ರೂಪಾಯಿವರೆಗೂ ಇಂಟ್ರೆಸ್ಟ್ ಇನ್ಕಮ್ಗೆ ಟ್ಯಾಕ್ಸ್ ಹಾಕಲ್ಲ. ಸೊ ಅಕಸ್ಮಾತ್ ನೀವೇನಾದರೂ ಹತ್ತು ಲಕ್ಷ ಇನ್ವೆಸ್ಟ್ ಮಾಡಿ ಏಳು ಪರ್ಸೆಂಟ್ ಅಂತಂಗೆ ಒಂದು ವರ್ಷಕ್ಕೆ ಎಪ್ಪತ್ತು ಸಾವಿರ ಇಂಟ್ರೆಸ್ಟ್ ಬಂತು ಅಂತಂದರೆ ಐವತ್ತು ಸಾವಿರನ ಅದರಿಂದ ತೆಗೆದ್ಬಿಡಿ. ಆ ಐವತ್ತು ಸಾವಿರ ಬಿಟ್ಟು ಈ ಎಕ್ಸ್ಟ್ರಾ ಇಪ್ಪತ್ತು ಸಾವಿರ ಏನು ಬಂದಿರತ್ತೆ ಆ ಇಪ್ಪತ್ತು ಸಾವಿರಕ್ಕೆ ಹತ್ತು ಪರ್ಸೆಂಟ್ ಹಂಗೆ ಟ್ಯಾಕ್ಸ್ ಹಾಕ್ತಾರೆ. ಸೊ ಇಪ್ಪತ್ತು ಸಾವಿರಕ್ಕೆ ಹತ್ತು ಪರ್ಸೆಂಟ್ ಟ್ಯಾಕ್ಸು ಅಂತಂದರೆ ಎರಡು ಸಾವಿರ ರೂಪಾಯಿ ಆಯಿತು. ಸೊ ಈ ಹತ್ತು ಪರ್ಸೆಂಟು ಟ್ಯಾಕ್ಸ್ ತೆಗೆದ್ಮೇಲೆ ನಿಮಗೀಗ ಉಳಿದಿರೋದು ಎಪ್ಪತ್ತು ಸಾವಿರದಲ್ಲಿ ಅರವತ್ತೆಂಟು ಸಾವಿರ ರೂಪಾಯಿ ಮಾತ್ರ. ಈ ಅರವತ್ತೆಂಟು ಸಾವಿರ ರೂಪಾಯಲ್ಲಿ ನಾನು ಆವಾಗಲೇ ಹೇಳ್ದಂಗೆ ಇನ್ಫ್ಲೇಷನ್ ಅನ್ನು ನೀವು ತೆಗಿಬೇಕಾಗತ್ತೆ. ಮಿನಿಮಮ್ ಅಂದ್ರೂ ಐದು ಪರ್ಸೆಂಟ್ ವರ್ಷಕ್ಕೆ ಇನ್ಫ್ಲೇಷನ್. ಈಗ ಹತ್ತು ಲಕ್ಷಕ್ಕೆ ಒಂದು ವರ್ಷಕ್ಕೆ ಐದು ಪರ್ಸೆಂಟ್ ಇನ್ಫ್ಲೇಷನ್ನ ತೆಗೆದ್ರೆ ಐವತ್ತು ಸಾವಿರ ರೂಪಾಯಿ ಆಯಿತು. ಈ ಅರವತ್ತೆಂಟು ಸಾವಿರ ರೂಪಾಯಿ ರಿಟರ್ನ್ಸಲ್ಲಿ ನೀವು ಐವತ್ತು ಸಾವಿರ ರೂಪಾಯಿ ತೆಗೆದ್ರೆ ನಿಮಗೆ ಉಳಿಯೋದು ಹದಿನೆಂಟು ಸಾವಿರ ರೂಪಾಯಿ ಮಾತ್ರ. ಸೊ ನಿಮಗೆ ಒಂದು ವರ್ಷಕ್ಕೆ ಹತ್ತು ಲಕ್ಷಕ್ಕೆ ಕೊನೆಗೆ ಎಪ್ಪತ್ತು ಸಾವಿರದಿಂದ ನಿಮಗೆ real returns ಬಂದು ಬರೀ ಹದಿನೆಂಟು ಸಾವಿರ ರೂಪಾಯಿ ಮಾತ್ರ. ಇದನ್ನು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಇನ್ಫ್ಲೇಷನ್ ಬಂದು ಮೇಜರ್ ಕಾಂಪೊನೆಂಟ್ ಇದರಲ್ಲಿ. ಇನ್ಫ್ಲೇಷನ್ನ ಎಲ್ಲರೂ ಮರೀತಾರೆ. ಸೊ ಹತ್ತು ಲಕ್ಷ ರೂಪಾಯಿಗೆ ಏಳು ಪರ್ಸೆಂಟ್ ಅಂತಂದರೆ ಎಪ್ಪತ್ತು ಸಾವಿರ ಆಯಿತು. ಆ ಎಪ್ಪತ್ತು ಸಾವಿರದಲ್ಲಿ ಎಕ್ಸಮ್ಷನ್ ಲಿಮಿಟ್ ಮೀರಿದ ಈ ಇಪ್ಪತ್ತು ಸಾವಿರ ರೂಪಾಯಿಗೆ ಟ್ಯಾಕ್ಸ್ ಹಾಕ್ತಾರೆ ಹತ್ತು ಪರ್ಸೆಂಟು. ಮತ್ತೆ ಅದರಲ್ಲಿ ಐದು ಪರ್ಸೆಂಟ್ ನೀವು ವರ್ಷಕ್ಕೆ ಇನ್ಫ್ಲೇಷನ್ನ ತೆಗೆದ್ರೆ ನಿಮಗೆ ಎಪ್ಪತ್ತು ಸಾವಿರದಿಂದ ಆ ರಿಟರ್ನ್ಸು ಬರೀ ಹದಿನೆಂಟು ಸಾವಿರ ರೂಪಾಯಿ ಆಗುತ್ತೆ. ಸೊ ಕೊನೆಗೆ ನಿಮಗೆ ಬರೋದು ಏಳು ಪರ್ಸೆಂಟ್ returns ಅಲ್ಲ, ನಿಮಗೆ ಬರೋದು one point eight percent returns ಅಷ್ಟೇ. ಇವಾಗ ನೀವು ಅರ್ಥ ಮಾಡ್ಕೊಂಡ್ರಲ್ಲ, ಬ್ಯಾಂಕ್ಗಳು ಹೇಳ್ತಾರೆ ಏಳು ಪರ್ಸೆಂಟ್ returns ಬರುತ್ತೆ ಅಂತ. ಏಳು ಪರ್ಸೆಂಟ್ returns ಬರುತ್ತೆ ನಿಜ, ಆದರೆ ನಿಜವಾದ ರಿಟರ್ನ್ಸು, ಆಕ್ಚುಯಲ್ ರಿಟರ್ನ್ಸು ಕ್ಯಾಲ್ಕುಲೇಟ್ ಮಾಡಿದ್ರೆ ನಿಮಗೆ ಬರೋದು ಬರೀ one point eight percent returns ಅಷ್ಟೇ. ಹತ್ತು ಲಕ್ಷಕ್ಕೆ ಬರೀ ಹದಿನೆಂಟು ಸಾವಿರ ವರ್ಷಕ್ಕೆ returns ಬರೋದು. ಸೊ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಎಫ್ ಡಿಲಿ ಇನ್ವೆಸ್ಟ್ಮೆಂಟ್ ಮಾಡೋದು ಹೇಗೆ ಅಂತಂದ್ರೆ, ನಿಮ್ ದುಡ್ಡನ್ನ ತಗೊಂಡೋಗಿ ಒಂದು ಸೇಫ್ ಆಗಿ ಕಾರ್ ಪಾರ್ಕಿಂಗ್ ನಲ್ಲಿ ಕಾರ್ನ ಪಾರ್ಕ್ ಮಾಡ್ತಾರಲ್ಲ, ಆ ತರ ಬ್ಯಾಂಕಲ್ಲಿ ಇನ್ವೆಸ್ಟ್ ಮಾಡೋದು ಅಷ್ಟೇ. ಅಕಸ್ಮಾತ್ ಏನಾದರೂ ನೀವು ನಾನು ಕಾರ್ ತಗೊಂಡು ರೇಸ್ಗೆ ಹೋಗ್ಬೇಕು, ರೇಸ್ ಗೆಲ್ಬೇಕು ಅಂತಂದ್ರೆ ನೀವು ನಿಮ್ಮ ದುಡ್ಡನ್ನ ಮ್ಯೂಚುವಲ್ ಫಂಡು ಅಥವಾ ಡೈರೆಕ್ಟ್ ಎಕ್ವಿಟಿ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಬೇಕಾಗತ್ತೆ. ಅದರಲ್ಲಿ ಎರಡೂ ಅಡ್ವಾಂಟೇಜಸ್ ಡಿಸ್ಅಡ್ವಾಂಟೇಜಸ್ ಇದೆ. F D safe, bank guarantee ಇರುತ್ತೆ, ಬಟ್ ಗ್ರೋತು ಅಂತ ಏನು ಗ್ರೋತ್ ಆಗಲ್ಲ ನಿಮಗೆ. ಅಕಸ್ಮಾತ್ ಏನಾದರೂ ನೀವು ಮ್ಯೂಚುವಲ್ ಫಂಡಲ್ಲಿ ಸ್ಟಾಕ್ಸಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂತಂದ್ರೆ it is very good, ಇದಕ್ಕಿಂತ ಜಾಸ್ತಿ returns ಬರುತ್ತೆ. ಮ್ಯೂಚುವಲ್ ಫಂಡು ಸರಾಸರಿ ಹದಿನೈದು ಪರ್ಸೆಂಟ್ returns ಬರುತ್ತೆ, ಕಡಿಮೆ ಅಂತಂದ್ರೂ ಹತ್ತು ಪರ್ಸೆಂಟ್ returns ಬರುತ್ತೆ, ಬಟ್ ಅಲ್ಲಿ ರಿಸ್ಕ್ಸ್ ಇದೆ. ಸೊ ಪ್ರತಿಯೊಬ್ಬರು ತಮಗೆ ಯಾವುದು ಒಳ್ಳೆಯದು ಅನ್ನೋದನ್ನ ನೋಡಿಕೊಂಡು ಅವರ ಒಂದು ವೈಯಕ್ತಿಕ ಅನುಗುಣವಾಗಿ ಏನು ಅವ್ರು ಇನ್ವೆಸ್ಟ್ ಮಾಡಬೇಕು, ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಅವ್ರು ಯೋಚನೆ ಮಾಡಬೇಕು. ನನ್ನ ಕೆಲಸ ಏನಪ್ಪಾ ಅಂತಂದ್ರೆ, ನಿಮಗೆ ನಿಜವಾಗ್ಲೂ ಯಾವುದು ಒಳ್ಳೇದು, ಯಾವುದು ಓಕೆ, ಯಾವುದು ಓಕೆ ಅಲ್ಲ, ಯಾವ ಯಾವ ಥರ ಇದೆ ಅಂತ ತಿಳಿಸ್ಕೊಡೋದು ನನ್ನ ಕೆಲಸ. ನಾನು ಅದನ್ನು ಮಾಡ್ತಾ ಇದ್ದೀನಿ. ಈಗ ನೋಡಿದ್ರಲ್ಲ ಹೇಗೆ ನಿಮ್ಮ ಎಫ್ ಡಿ returns ಏಳು ಪರ್ಸೆಂಟಿಂದ ಬರೀ ಒನ್ ಪಾಯಿಂಟ್ ಏಯ್ಟ್ ಪರ್ಸೆಂಟ್ ಆಯಿತು ಅಂತ. ಈಗ ನಿಮ್ಗೊಂದು ಕ್ವಶನ್ ಕೇಳ್ತೀನಿ, ಯಾರು ಎಷ್ಟು ಜನ ನಿಮ್ಮಲ್ಲಿ ಎಫ್ ಡಿಲಿ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀರಾ, ಎಷ್ಟು ಜನ ನಿಮ್ಮಲ್ಲಿ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀರಾ? ಅಕಸ್ಮಾತ್ ನಿಮ್ಗೇನಾದರೂ ನೆಕ್ಸ್ಟ್ ವಿಡಿಯೋ ನಾನೇನಾದರೂ ಮ್ಯೂಚುವಲ್ ಫಂಡ್ಸಲ್ಲಿ ಮಾಡಬೇಕು ಅಂತ ಅಂತ ಅನಿಸಿದ್ರೆ ನೀವು ಈ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ನಾನು ಮತ್ತೆ ಬರ್ತೀನಿ ಇನ್ನೊಂದು ಫೈನಾನ್ಸ್ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.